ಬೇರೆ ಚಾನೆಲ್ ಅಲ್ಲಿ ಅಲ್ಲ, ಇದು ಇದು ಇಂಟ್ರೆಸ್ಟಿಂಗ್ ಸಮೀವುಲ್ಲ ಸರ್, ಬೇರೆ ಚಾನೆಲ್ ಅಲ್ಲಿ ಆಗಿದ್ರು ಕೂಡ ನನ್ಗೇನು ಹೇಳಲಿಕ್ಕೆ ಮುಜುಗರ ಇಲ್ಲ. ಬೇರೆ ಚಾನೆಲ್ ಅಲ್ಲಿ ಪ್ರೀ ಪೋಲ್ಸ್ ಅವರು ಇಂಟರ್ವ್ಯೂ ಕೊಡ್ಬೇಕಾದ್ರೆ ಹೇಳಿದ್ದಾರೆ ಕುಮಾರಸ್ವಾಮಿ, ನನಗೆ ರಿಪೋರ್ಟ್ ಇತ್ತು, ಪ್ರಜ್ವಲಿ ಕಷ್ಟ ಇದೆ, ನಾನು ಹೇಳಿದ್ದೆ, ದೇವೇಗೌಡ್ರು ನಾನಿದ್ದೀನಿ ಅಂತ ಹೇಳಿದ್ರು, ಒಲ್ಲದ ಮನಸ್ಸಿನಿಂದಾನೇ ನಾನು ಒಪ್ಪಿದ್ದೀನಿ ಅನ್ನೋ ಅರ್ಥದ ಮಾತನಾಡ್ಬಿಟ್ರು. ಏನ್ ಮಾಡಿದ್ರು ಕುಮಾರಸ್ವಾಮಿ, ಏನ್ ಮಾಡಿದ್ರು ದೇವೇಗೌಡ್ರು? ಪ್ರಶ್ನೆ ಕೇಳ್ಬೇಕಲ್ಲ ಸಮೀವುಲ್ಲ ಸರ್ ನಾವು. ಸಮೀವುಲ್ಲ ಸರ್, ಅದಾದ್ಮೇಲೆ ನೀವು ಸಮೀವುಲ್ಲ ಸರ್.
ಒಂದು ನಮ್ಮ ರಾಜಕಾರಣ ಈ ಕೊಲೆ, ಸೆಕ್ಸು, ಅತ್ಯಾಚಾರ ಇಂತಹ ಘಟನೆಗಳನ್ನು ಮುಂದಿಟ್ಕೊಂಡು ಬೆಳೆಯುವಂತಹ ಅಮಾನುಷ ಸ್ಥಿತಿಗೆ ರಾಕ್ಷಸ ರಾಜಕಾರಣವಾಗಿ ರೂಪಾಂತರ ಆಗ್ತಿರೋದು ಕರ್ನಾಟಕಕ್ಕೆ. ಯಾರಾಗ್ಲಿ ಯಾರಾದ್ರೂ ಆಗ್ಲಿ ಕರ್ನಾಟಕಕ್ಕೆ ಘನತೆ ತರುವಂಥದ್ದಲ್ಲ. ಈ ಪ್ರಕರಣದಲ್ಲಿ ತುಂಬಾ ಸೆನ್ಸಿಬಲ್ ಆಗಿ ಆ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡಬೇಕು. ಹಾಗೇನೆ ಆ ಸಂಬಂಧಪಟ್ಟ ಆರೋಪಿನ ತಕ್ಷಣ ಕರೆಸ್ಬಿಟ್ಟು ಕಾನೂನಿನ ವಶಕ್ಕೆ ಆತನನ್ನು ಕೊಡಲೇಬೇಕಾಗತ್ತೆ. ಇದು ಪೊಲೀಸ್ನವ್ರ ಕರ್ತವ್ಯ. ಈ ನಿಟ್ಟಿನಲ್ಲಿ ನಮ್ಮ ರಾಜಕೀಯ ನಾಯಕರುಗಳು ತಕ್ಷಣ ಅವ್ರು ಪರಸ್ಪರ ಕೆಸರೆರಚೋದನ್ನ ನಿಲ್ಲಿಸಿ ಈ ಪ್ರಕರಣದಲ್ಲಿ ಇರುವಂತಹ ಗಂಭೀರತೆನ ಅರಿತು ಆ ಹೆಣ್ಮಕ್ಳ ರಕ್ಷಣೆಗೆ ಕ್ರಮವನ್ನು ಕೈಗೊಳ್ಬೇಕು. ಯಾಕೆಂದ್ರೆ ತುಂಬಾ ಮುಂದೆ ಬೇಕಾದಷ್ಟು ಡೆವಲಪ್, ಅವ್ರಿಗೆ ಕರೆಸೋದು, ಅವರಿಗೆ ಸ್ಟೇಟ್ಮೆಂಟಿಗೆ ಕರ್ಸೋದು, ಅಥವಾ ಅವ್ರಿಗೆ ಮತ್ತೇನೋ ಮಾಜರ್ ಮಾಡೋದು ತುಂಬಾ ತುಂಬಾ ಹ್ಯುಮಿಲಿಯೇಷನ್ ಆಗುತ್ತೆ, ತುಂಬಾ ಹ್ಯುಮಿಲಿಯೇಷನ್ ಆಗುತ್ತೆ. ಅವರು ಅವ್ರಿಗೆ ಬದುಕದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಈವನ್ ಹ್ಯೂಮನ್ ರೈಟ್ ಇದು ಮಹಿಳಾ ಆಯೋಗ ಕೂಡ ಪ್ರತಿ ಮಧ್ಯಪ್ರವೇಶ ಮಾಡಿ ಪ್ರತಿ ಡೆವಲಪ್ಮೆಂಟ್ಸನ್ನ ಡೈರೆಕ್ಷನ್ಸನ್ನ ಕೊಟ್ಟು ತುಂಬ ಹತ್ತಿರದಿಂದ ವುಮೆನ್ ಕಮಿಷನ್ ಇದನ್ನ ಮಾನಿಟರ್ ಮಾಡಿ ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸ್ ತನಿಖೆನಲ್ಲಿ ಅವ್ರು ಇಂಟರ್ವ್ಯೂನ್ ಆಗ್ತಿದ್ದಾರೆ ಅಂತ ಹೇಳಿದ್ರೂ ಪರವಾಗಿಲ್ಲ, ಇದನ್ನ ನೇರವಾಗಿ ನಿಂತು ಇದನ್ನ ಮಾನಿಟರ್ ಮಾಡುವಂತಹ ಪ್ರಕರಣ ಇದಾಗುತ್ತೆ. ಇದು first of its kind in India.
Hmm hmm Surya Mukund ಅವರೇ, ಆರೋಪಗಳು ಹೆಂಗೆಂಗೆಲ್ಲ ಟ್ವಿಸ್ಟ್ ಟರ್ನ್ ತೆಗೆದುಕೊಳ್ತಿದೆ ಅಂದ್ರೆ ಜನಾನೇ ಕನ್ಫ್ಯೂಸ್ ಆಗ್ಬಿಡ್ಬೇಕು ಆ ಲೆವೆಲ್ಗೆ ಮಾತು ಪ್ರತಿ ಮಾತು. prajwal revanna ಅವರು ಇಲ್ಲಿಂದ ವಿದೇಶಕ್ಕೆ ಹಾರ್ಲಿಕ್ಕೆ ಯಾರು ಹೆಲ್ಪ್ ಮಾಡಿದ್ರು ಅದೊಂದು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಪ್ರಶ್ನೆ. ಅದಕ್ಕೆ ಜೋಶಿ ಅವರು ಹೇಳ್ತಾರೆ, ಮುಖ್ಯಮಂತ್ರಿ ಕೇಳಿ ನೋಡಿ, ಮುಖ್ಯಮಂತ್ರಿನ ಕೇಳಿ ನೋಡಿ ಅವ್ರಿಗೆಲ್ಲ ಗೊತ್ತಿದೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಬಿಜೆಪಿ ಅವ್ರನ್ನ ಕೇಳಿ ನೋಡಿ ಅವರೇ ಹೆಲ್ಪ್ ಮಾಡಿರೋದು. ಅಂದ್ರೆ ಜನರನ್ನ ಎರಡೂ ಪಕ್ಷದವ್ರು ಸೇರಿ ಗೂಬೆ ಕೂರಿಸಿ ಅವ್ರ ತಲೆ ಮೇಲೆ ಏನಾಗಿದೆ ಅನ್ನೋದು ಗೊತ್ತಾಗ್ದಲೇ ಇರೋ ಕನ್ಫ್ಯೂಷನ್ ಸ್ಟೇಟ್ ನಲ್ಲಿ ಬಂದ್ ನಿಲ್ಬೇಕು, ಹಾಗೆ ಮಾಡೋ ಪ್ರಯತ್ನ
ನೋಡಿ. ಆರಂಭದಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ, ಅಲ್ಲಿಗೆ ಸ್ಟೇಟ್ಮೆಂಟ್ಗಳು ನಿಂತಿದ್ರೆ ಸರಿ ಹೋಗ್ತಾ ಇತ್ತು. ಅದಾದ ನಂತರ ಡಿಫೆನ್ಸಿವ್ ಮೋಡ್ಗೋದ್ರು ಅವರು. ಈ ಪ್ರತಿಭಟನೆಗಳು ಮತ್ತೆ ಇವೆಲ್ಲ ಸಹಜ, ಎಲ್ಲ ಮಹಿಳಾ ಹೋರಾಟಗಾರ್ತಿಯರು ಪ್ರತಿಭಟನೆ ಮಾಡೋದು, ಕಾಂಗ್ರೆಸ್ ಮಾಡೋದು.
ಇವತ್ತು ಅಟ್ಯಾಕ್ ಮಾಡಿದ್ದಾರೆ ಅವರು.
ಸೊ ಇವೆಲ್ಲ ಸಹಜವಾದ ಪ್ರಕ್ರಿಯೆಗಳಿರ್ತವೆ, ಆಕ್ರೋಶಗಳಿರ್ತವೆ.
ಹ್ಮ್
ಹೆಣ್ಮಕ್ಳು ಪರವಾಗಿ ಪ್ರತಿಭಟನೆ ಆಗೋದು ಸಹಜ.
ಹ್ಮ್
ಕುಮಾರಸ್ವಾಮಿ ಅವರಾಗಿರ್ಬೋದು, ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಅಥವಾ ನಮ್ಮ ಪಕ್ಷದ ನಾಯಕರುಗಳೇ ಆಗಿರ್ಬೋದು, ನೀವು ಡಿಫೆನ್ಸಿವ್ ಮೋಡ್ಗೆ ಹೋಗೋದ್ರ ಬದಲು ಆ ಮಹಿಳೆಯರು ಯಾರು, ಅವ್ರಿಗೆ ಹೊರಗಡೆ ಬಂದು ದೂರು ಕೊಡೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು. ಇವಾಗ ನೋಡಿ, ನಿನ್ನೆ ದೂರು ಕೊಟ್ಟಂತ ಹೆಣ್ಮಕ್ಳ ಮೇಲೆ ಅವರ ಕುಟುಂಬಸ್ಥರೇ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದನೇ ಆರೋಪ ಮಾಡಿಸ್ತಾ ಇದ್ದಾರೆ.
ಹೌದು. ಹ್ಮ್
ಅಂದ್ರೆ ಅವ್ರದ್ದೊಂದು ಎಕೋಸಿಸ್ಟಮ್ ಇದ್ದೇ ಇರುತ್ತೆ, ಅವ್ರದ್ದೇ ಆದಂಥ ಫಾಲೋವರ್ಸ್ ಇರ್ತಾರೆ. ನಾವು ಯಾಕೆ ಆಚೆಗಡೆ ಬರಬೇಕು? ಇವಾಗ ಸಮೀವುಲ್ಲಾ ಅವ್ರು ಹೇಳಿದ್ರಲ್ಲ, ಇದು ತುಂಬಾ ಸರಳವಾದಂಥ ಪ್ರೋಸೆಸ್ ಅಲ್ಲ, ಪ್ರೊಸೀಜರ್ ತುಂಬಾ ದೊಡ್ಡದಿದೆ. ಅವ್ರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಬೇಕಾಗತ್ತೆ, ಅವ್ರು ಬಾ ಹೊರಗಡೆ ಬರಬೇಕಾಗತ್ತೆ, ಮಾಜರ್ ಮಾಡಬೇಕಾಗತ್ತೆ, ಮೆಡಿಕಲ್ ಟೆಸ್ಟ್ ಮಾಡಬೇಕಾಗತ್ತೆ, ಎಫ್ ಎಸ್ ಎಲ್ಗೆ ವರದಿಯನ್ನು ಕಳಿಸ್ಬೇಕಾಗತ್ತೆ.
ಹ್ಮ್
ಇಷ್ಟು ಮಾಡೋದಕ್ಕೆ ಅವ್ರು ಮಾನಸಿಕವಾಗಿ ಫಿಟ್ ಆಗಿರ್ಬೇಕು.
ಹ್ಮ್
ಇವ್ರು ಈಗ್ಲೇನೆ ಈ ತರ ಪ್ರತಿಯೊಬ್ರು ಒಬ್ರ ಮೇಲೊಬ್ರು ಒಬ್ರ ಮೇಲೊಬ್ರು ಗೂಬೆ ಕೂರಿಸ್ಕೊಳ್ತಾ ಬಂದ್ರೆ ಆ ಹೆಣ್ಮಕ್ಳಿಗೆ ಹೊರಗಡೆ ಬರಕ್ ಧೈರ್ಯ ಎಲ್ಲಿಂದ ಬರುತ್ತೆ?
ಬರಲ್ಲ.
ನೀವು ಆ ಧೈರ್ಯ ತುಂಬುವಂತ ಕೆಲಸವನ್ನ ಮೊದಲು ಮಾಡಬೇಕು. ಇವತ್ತು ನೀವೆಲ್ಲ ಹೇಳಿದ್ರಿ, ಬಿಜೆಪಿ ವಕ್ತಾರರು ಹೇಳಿದ್ರು, ಅಮಿತ್ ಶಾನು ಹೇಳಿದ್ರು, ಕುಮಾರಸ್ವಾಮಿನೂ ಹೇಳಿದ್ರು, ಎಲ್ಲರೂ ಹೇಳಿರೋದೇನೋ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು.
ಹ್ಮ್
ಈ ಉಪ್ಪು ತಿಂದವ್ರು ನೀರು ಕುಡಿಸೋಂಥ ಕೆಲಸ ಯಾರು ಮಾಡಬೇಕು?
ಹ್ಮ್
ನೀವು ಮಾಡಬೇಕು ಅಂದ್ರೆ ಹೊರಗಡೆ ಫಸ್ಟ್ ಮಹಿಳೆಯರಿಗೆ ಬಂದು ದೂರು ಕೊಡಿ ಅಂತ ಹೇಳುವಂತ ಒಂದು ಇದನ್ನ ಸ್ಟೇಟ್ಮೆಂಟ್ ಅನ್ನ ಇವ್ರು ಕೊಡ್ಬೇಕಲ್ಲ.
ಹ್ಮ್
ಮಾನಸಿಕವಾಗಿ ನಾವು ನಿಮ್ ಜೊತೆಗಿದ್ದೀವಿ, ನಾವು ವಿರೋಧ ಪಕ್ಷದವರು, ಆಡಳಿತ ಪಕ್ಷ ಏನು ಎಸ್ I T ಅನ್ನ ರಚನೆ ಮಾಡಿದೆ, ಇದಕ್ಕೆ ಮಾಡೋದಕ್ಕೆ
ಬಟ್ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ ನಿಮ್ಮ ಪಕ್ಷದವರು ಆ ಸೆನ್ಸಿಟಿವಿಟಿ ಇಲ್ಲದೆ ನಿಮ್ಮ ರಾಜಕೀಯ ಚುನಾವಣಾ ಚುನಾವಣಾ ಉದ್ದೇಶಕ್ಕೋಸ್ಕರ ಲಾಭಕ್ಕೋಸ್ಕರ ಹೆಣ್ಮಕ್ಳನ್ನ ಕೇರ್ ಮಾಡ್ದಲೆ ವಿಡಿಯೋ ಬಿಟ್ರಿ ಅಂತ ಹೇಳಿ.
ಯಾರು ನೋಡಿ, ಪರಮೇಶ್ವರ್ ಅವ್ರು ಮಾತಾಡಿಲ್ಲ. ಇಲ್ಲ ಇಲ್ಲ, ನಾವು ವಿಡಿಯೋ ಕುಮಾರಸ್ವಾಮಿ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಥರ್ಟಿ ಸೆಕೆಂಡ್ ಸರ್.
ಕುಮಾರಸ್ವಾಮಿ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಹಾಸನದ ಒಬ್ಬ ಬಿಜೆಪಿ ಮುಖಂಡ ಇದನ್ನ ಆಚೆಗಡೆ ಬಿಟ್ಟಿರೋದು ವಿಡಿಯೋ ಅಂತ.
ಹ್ಮ್ ಹ್ಮ್
ಆಗ್ಲೇ ಇವರು ಆಮ್ ಆದ್ಮಿ ಪಾರ್ಟಿ ಹೇಳ್ದಂಗೆ ಅಲ್ಲಿರುವಂತ ಪ್ರೀತಮ್ ಗೌಡ್ರು ಮತ್ತೆ ದೇವರಾಜೇಗೌಡ ಇವರೆಲ್ಲ ಬಿಜೆಪಿಯ ಮುಖಂಡರು.
ಸರಿ, ಅಂತೆ ಕಂತೆ ಮಾತಾಡೋಂಗಿದ್ರೆ ನಾನು ಕೂಡ ಅಲ್ಲ, ನವೀನ್ ಅನ್ನೋ ಹೆಸರು ಬರುತ್ತೆ, ಅವ್ರ ಜಮೀರ್ ಶಿಷ್ಯ ಅನ್ನೋ ಹೆಸರು ಬರುತ್ತೆ, ಈ ಅಂತೆ ಕಂತೆ ಬೇಡ ಸರ್ ನಮ್ ಟೇಬಲ್ ಅಲ್ಲಿ.
ಸೊ ಇದನ್ನ ಅಂತೆ ಕಂತೆ ಅಲ್ಲ ಅಲ್ಲ ದಾಖಲೆ ಕೊಡ್ಲಿ. ಹಾಗಾದ್ರೆ ಈಗ ನವೀನ್ ಈಗ ಫೋಟೋಗ್ರಾಫ್ಸ್ಗಳಿದಾವೆ ಅಂದಿದ ತಕ್ಷಣ ಅವ್ರ ಇವ್ರ ಶಿಷ್ಯ ಆಗ್ಬಿಡಲ್ಲ.
ಹ್ಮ್
ಸೊ ಇದನ್ನ ಫೇಸ್ಬುಕ್ ಅಲ್ಲಿ ತುಂಬಾ ಜನ ತುಂಬಾ ತರ ಫೋಟೋಗಳು ಹಾಕೊಂಡಿರ್ತಾರೆ.
ಹ್ಮ್
ನವೀನ್ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಪೆನ್ಡ್ರೈವ್ ಸಿಗ್ಬೇಕು ಅಂದ್ರೆ ಒಂದು ದೇವರಾಜೇಗೌಡ ಕೊಟ್ಟಿರ್ಬೇಕು, ಇಲ್ಲ ಪ್ರೀತಮ್ ಗೌಡ ಕೊಟ್ಟಿರ್ಬೇಕು, ಯಾರ್ಯಾರೋ ಕೊಟ್ಟಿರಕ್ ಸಾಧ್ಯ ಆಗಲ್ಲ.
ಹ್ಮ್ ಅದ್ ತನಿಖೆ ಆಗ್ಲಿ, ತನಿಖೆ ಆಗ್ಲಿ, ಅದು ತನಿಖೆ ಆಗ್ಲಿ.
ಸೊ ಅದನ್ನ ತನಿಖೆ ಆಗ್ಲಿ.
ನಾನು ಅದಕ್ಕೆ ಹೇಳಿದ್ದು ಅಂತೆ ಕಂತೆ ಈ ಟೇಬಲ್ ನಲ್ಲಿ ಬೇಡ, ನೀವು ಹೇಳ್ಬೇಡಿ ಅವರು ಹೇಳೋದ್ ಬೇಡ, ಅಂತೆ ಕಂತೆ ಈ ಟೇಬಲ್ ಅಲ್ಲಿ ಬೇಡ.
ಈಗ ಯಾರು ಹೊರಗಡೆ ಬಿಟ್ಟಿದ್ದಾರೆ, ಯಾರು ಹೊರ ಅಲ್ಲ ಅಂತೆ ಕಂತೆ ಬೇಡ, ಅವ್ರು ಬಿಟ್ಟಿದ್ದಾರೆ ಇವ್ರು ಬಿಟ್ಟಿದ್ದಾರೆ, ಬಿಟ್ಟಿರೋರ್ ಮೇಲೂ ತನಿಖೆ ಆಗ್ಲಿ ಅಂತ ವುಮೆನ್ ಕಮಿಷನ್ ಅವರು, ನಾಗಲಕ್ಷ್ಮಿ ಚೌಧರಿ ಅವರು ಯಾರು ಅದನ್ನ ಹೊರಗಡೆ ಬಿಟ್ಟಿದ್ದಾರೆ ಅವ್ರ ಮೇಲೆ ತನಿಖೆ ಆಗ್ಲಿ ಅಂತ ಪತ್ರ ಬರ್ತಿದ್ರು ವುಮೆನ್
ಹ್ಮ್ ಅಶೋಕ್ ಗೌಡ್ರು. ಹ್ಮ್
ನೋಡಿ,
ಕಮಿಷನ್ ಅವರು.
ಹ್ಮ್
ಆ ಹೆಣ್ಮಕ್ಳ ಮಾನ ಮತ್ತೆ ಅವರ ಪ್ರಾಣ ರಕ್ಷಣೆ ಮುಖ್ಯವಾದಂತ ಗುರಿಯಾಗಿರ್ಬೇಕಿಲ್ಲಿ.
ಇಲ್ಲಿ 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 ಕಾರ್ತಿಕ್ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ನಾನು ಕಾಂಗ್ರೆಸ್ನವ್ರ ಹತ್ರನೂ ಹೋಗಿದ್ದೆ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ಕಾಂಗ್ರೆಸ್ನವರು Naveen ನವೀನ್ ಅಂತ ಏನಿದ್ದಾನೆ ನವೀನ್ ಅಂತ ಏನಿದ್ದಾನೆ ಹಿಂದೆ ಯಾವುದೋ ಒಂದು ಪ್ರಕರಣದಲ್ಲಾದಾಗ ಯಾರು ಇನ್ನೊಬ್ರು ಯಾರ ಜೊತೆ ಗುರುತಿಸ್ಕೊಂಡಿದ್ರು, ಯಾರ ಜೊತೆ ಫೋಟೋ ಇಟ್ಕೊಂಡಿದ್ರು, ಇದೆಲ್ಲ ಕರ್ನಾಟಕ ಜನತೆ ಗೊತ್ತಿದೆ, ಇದೆಲ್ಲ ಇರಲಿ.
ಆದ್ರೆ pendrive release ಮಾಡಿದ್ರೆ ದೇವರಾಜೇಗೌಡ ಅಂತ ಹೇಳಿರೋದು ಅವರು.
ಆದರೆ ಇವತ್ತು ಪ್ರೀತಮ್ ಗೌಡ್ರನ್ನ ಎಳೆತರ್ತಕ್ಕಂಥ ಕೆಲಸ ಮಾಡ್ತಿರೋದು ಖಂಡಿತವಾಗ್ಲೂ ತಪ್ಪು. ಹೌದು, ದೇವರಾಜೇಗೌಡ್ರು ಏನ್ ಹೇಳಿದ್ದಾರೆ ದೇವರಾಜೇಗೌಡ್ರು ಏನ್ ಹೇಳಿದ್ದಾರೆ
ಕುಮಾರಸ್ವಾಮಿ ಅವರು ಹೇಳಿರೋ ಸ್ಟೇಟ್ಮೆಂಟ್
ಈ ಈಗ ಈಗ ಆಯ್ತು, ನಾನು ಅವ್ರಿಗೂ ಹೇಳಿದ್ದೆ
ಇದು ನಾನು ಲಾಯರು, ಒಂದ್ ನಿಮಿಷ ನಾನು
ಅವ್ರೆ
ಅಶೋಕ್ ಗೌಡ್ರೆ, ನಿಮ್ಗೂ ಹೇಳ್ತೀವಿ, ಅಂತೆ ಕಂತೆ ಇದು ಬೇಡ ನಮ್ಗೆ.
ಮುಗಿಸ್ಬಿಡ್ತೀನಿ, ಇಲ್ಲ ನಾನು ಮುಗಿಸ್ಬಿಡ್ತೀನಿ.
ಈಗ ಕಡೆಗೆ ಸಮಯ ಸಮಯ ಬಹಳ ಕಮ್ಮಿ ಇರೋದ್ರಿಂದ ನನಗೊಂದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆಗೆ ಉತ್ತರ ಬೇಕು ಸರ್.
ಅಲ್ಲ, I will I will take only twenty seconds.
ಹದಿನಾಲ್ಕು ಹದಿನಾಲ್ಕು ಕ್ಷೇತ್ರಗಳು ಇನ್ನೂ ಕೂಡ ವೋಟಿಂಗ್ ಹೋಗ್ಬೇಕಾಗಿದೆ. ನಿಮ್ ಮೈತ್ರಿ ಸಂದೇಶ ಏನು?
Exactly that,
ಮೈತ್ರಿ ಸಂದೇಶ ಏನು ಇದಕ್ಕೆ? ಸಮೀ ಸಮೀವುಲ್ಲ sir, Vasudev sir, ನೀವು ಥರ್ಟಿ ಥರ್ಟಿ.
exactly ನೋಡಿ, ಎಕ್ಸಾಕ್ಟ್ಲಿ that.
ಹ್ಮ್
ಈಗ ಇನ್ನು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ನಡಿಬೇಕಾಗಿದೆ. ನೇಹಾ ಪ್ರಕರಣಕ್ಕೆ ಡೈವರ್ಟ್ ಮಾಡಲಿಕ್ಕೋಸ್ಕರವಾಗಿ ಈ ಪ್ರಕರಣವನ್ನು ಬೆಂಕಿ
ಅಲ್ಲ, ಅದು ತಪ್ಪಾಗುತ್ತೆ.
ಅಂದ್ರೆ ನೇಹಾ ಪ್ರಕರಣ
ಹಚ್ಚಿ ಉರಿಸ್ತಿರ್ತಕ್ಕಂಥ
ಒಂದು
ನಿಮಗಾಗುತ್ತೆ
ಅದು ಕಾಂಗ್ರೆಸ್.
ಒಂದ್ ಯಾವ್ದೋ ಒಬ್ಬ ಕ್ರೈಮ್ ಕ್ರೈಮ್ ಆಗಿರೋ ವಿಚಾರನ ಇವ್ರು
ಪ್ರಜ್ವಲ್ ಪ್ರಕರಣ ಇವರಿಗಸ್ತ್ರ. ವಾಸುದೇವ್ ವಾಸುದೇವ್ ಸರ್ ಅಷ್ಟೇ ಅಲ್ಲ, ಜನಕ್ಕೆ
ಈಗ
ಇಟ್ಕೊಂಡೋದ್ರೆ
ಗೊತ್ತಾಗಿದೆ. ನೇಹಾ ಪ್ರಕರಣ ಬಿಜೆಪಿಗಸ್ತ್ರ, ಪ್ರಜ್ವಲ್ ರೇವಣ್ಣ ಕಾಂಗ್ರೆಸ್ಗಸ್ತ್ರ.
ಮೇಡಮ್ ಈಗ ಮೇಡಮ್ ಈಗ ಈಗ ಇಡೀ ದೇಶದಲ್ಲಿ ನಡೀತಾ ಇರೋದು ಚುನಾವಣೆ Mahabharata.
ಹ್ಮ್
ಯಾರ ಯಾವ ಥರ ಬಾಣಗಳು ಬಿಡ್ತಾರೆ, ಯಾವ ಅಸ್ತ್ರಗಳು ಬಿಡ್ತಾರೆ, ಯಾವ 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 ಅಸ್ತ್ರದಿಂದ ಯಾವ ಬಾಣಗಳು ಬರ್ತಾವೆ ಅಂತ ಇದೆಯಲ್ಲ, ಅದು ಸ್ಪಷ್ಟ ಮತ್ತು ಅಗೋಚರಗಳು. ಇಲ್ಲೇನು ಸಿಕ್ಕಿದೆ ಈಗ ಚಾನ್ಸು ಯಾವುದು?
ಹ್ಮ್
ಈ ಕರ್ನಾಟಕ ರಾಜ್ಯದ ಚುನಾವಣೆಯ Mahabharata ದೊಳಗೆ ಏನೋ ಘಟಾನುಘಟಿಗಳು ನಿಂತಿದ್ದಾರೆ. ಈಗ ಹೆಂಗಾರ ಮರಸ ಎದುರಾಳಿಗಳನ್ನ ಸದೆ ಬಡಿಬೇಕು, ಎದುರಾಳಿಗಳು ಮಟ್ಗೋಲು ಹಾಕಬೇಕು.
ಹಂಗಂತ ಹಿಂಗ್ ಮಾಡೋದ ಹಿಂಗ್ ಮಾಡೋದ ಹಂಗಂತ?
ಅಲ್ಲ ತಾಳಿ ನಿಮಿಷ, ಅಲ್ಲ ಅಲ್ಲ ಹಂಗಲ್ಲ ನಿಮಿಷ, ಅಲ್ಲಲ್ಲ, ಇಲ್ಲಿ ನಾವು ಯಾರ ಪರವಾಗಿ ಮಾತಾಡ್ತಿಲ್ಲ.
ಹಾ
ನಾನು ಹೇಳ್ತಾ ಇರೋದು ಏನಂತಂದರೆ, ಕರ್ನಾ ಕರ್ನಾಟಕ ಸರ್ಕಾರಕ್ಕೆ ಅದರದ್ದೇ ಆತಕ್ಕಂಥ ಅಧಿಕಾರ ಸ್ಥಾಯಿ ಇದೆ.
ಹ್ಮ್
They can take any rule, they can bring any department, they can make execution ಮಾಡ್ಬೋದು ಅವರು.
ಹ್ಮ್
ಇದಕ್ಕೆ ಕರೆಕ್ಷನ್ ಮಾಡಿಬಿಡ್ತೀನಿ. ಇವರೇನೋ ಅವರು ಅವರು ಆರೋಪಿ ಅಂತಂದರು, ಆಪಾದಿತ, ಇನ್ನೂ ಆರೋಪಿ ಅಲ್ಲ.
ಹ್ಮ್
ಯಾರು? ಪ್ರಜ್ವಲ್ ರೇವಣ್ಣ
ಅದೇ ಆರೋಪಿನೇ, ಅಪರಾಧಿ ಅಂದ್ರೆ
Correct correct correct
ಆರೋಪಿ ಆರೋಪಿ
ಆಯ್ತಲ್ಲ.
ಹ್ಮ್ ಹ್ಮ್
ಇದಾಗಿರುತ್ತೆ ಆರೋಪಿ.
ಆರೋಪಿ.
So that's only is only accused ಅಷ್ಟೇ.
right.
yes accused.
ಹ್ಮ್
ಒಂದು ಇನ್ನೊಂದೇನು ಕನೆಕ್ಟ್ ಮಾಡ್ತೀನಿ ಅಂತಂದರೆ ನಿಮಗೆ, ಓಕೆ, ಸೆಂಟ್ರ್ ಈ ಬಿ is a ಸಂಸದ ಅಲ್ವಾ, ಯಾರೋ ಒಬ್ಬ ಲೋಕಸಭಾ ಸಂಸದ.
ಹ್ಮ್
ಸೊ ನೀವೆಲ್ಲ ಬರೀ ಕಹಾನಿ ಸಬ್ಲೋ ದೂತ್ಕಿ ದುಲಾಯಿನೇ ಏನಂತಾರೆ, ಎಲ್ಲ ನಾವು ಮಾಡ್ತೀವಿ ಇಡ್ತೀವಿ ಅಂತ ಸ್ತ್ರೀಶಕ್ತಿ ಅನ್ನೋದು ಅನ್ನೋ ಬದಲು ಸೆಂಟ್ರಲ್ ಗೌರ್ಮೆಂಟಿಂದ ಎನ್ಕ್ವೈರಿ ಮಾಡ್ಬೋದಲ್ಲ.
ಹ್ಮ್
ಏ ತೆಗೀರಿ, ಎಲ್ಲ ತೆಗೆದಾಕ್ರಿ, let me enquiry but that fellow.
ಅವರೇ ತಗೊಳ್ಳಿ, ಎನ್ನೆ
ಸಿಬಿಐ ಸಿಬಿಐಗೆ ಹೋಗ್ಲಿ ಅಂತ ಹೇಳಿ ಇವತ್ತು ದೇವರಾಜೇಗೌಡರು ಆಗ್ರಹಿಸಿದ್ದಾರೆ.
ಏ ನಾನು ಏನು ಬೇಡ ಬಿಡ್ರಿ, ನಾಳೆ ನಾಳೆ ನನಗೆ ನಾಳೆ ವರ್ಚಸ್ಸು ಕೆಟ್ಟದ್ದು ಬರುತ್ತೆ, ನಾನು ನಾನು ಸಿ ಬಿ I enquiry ಕೊಡ್ತೀನಿ ಅಂತ ಇವ್ರು ಅಮಿತ್ ಶಾನು ಕೂಡ ಹೇಳ್ಬೋದಲ್ಲ.
ಎನಿವೇ ಎನಿವೇ ಸಮಯ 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 Right, I wanted to take reaction from Satish ಹಂಗೆ Samiulla sir. Sorry, we are running out of time.
ತಾವೇ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳ್ಬೋದು.
ರಾಜಕೀಯ ಉದ್ದೇಶಕ್ಕೋಸ್ಕರ ಇಂಥ ಒಂದು ದುರ್ಘಟನೆಯನ್ನ ಕೂಡ ಬಳಸ್ಕೊಳ್ತಾ ಇರುವ ರಾಜಕೀಯ ಪಕ್ಷಗಳಿಗೆ ಮತದಾರರು ಪಾಠವನ್ನ ಕಲಿಸೋ ಸಮಯ ಬಂದಿದ್ಯಾ ಅಂತ ಹೇಳಿ. ಇದು ಬಿಡ್ತಾ ಹೋದ್ರೆ ನಾಳೆ ದಿನ ನಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಗೌಪ್ಯತೆ, ಘನತೆ, ಗೌರವವನ್ನ ಕೂಡ ಚುನಾವಣೆಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಈಗ ಆಲ್ರೆಡಿ ಸಾಕ್ಷಿ ಸಿಕ್ಕಿದೆ. ಇದು ಅಭ್ಯಾಸ ಆಗಿ ಹೋಗುತ್ತೆ. ಅಭ್ಯಾಸ ಆಗೋಕ್ ಬಿಡೋದು ಬೇಡ. ಜಾಗೃತರಾಗೋಣ, ಆ ಜಾಗೃತ ಪ್ರಜ್ಞೆಯಿಂದಲೇ ಮತದಾನ ಮಾಡೋಣ. ಉಳಿದಿರುವ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾರರು ಈ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ತಪ್ಪದೇ ಮತ ಚಲಾಯಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.